ಆ, ತುರ್ತಾಗಿ ಒಂದು ನಿರ್ದೇಶನ ನೀಡಿ ಇದನ್ನು ಒಂದು ವಿಶೇಷ ಪ್ರಕರಣ ಅಂತ ಪರಿಗಣಿಸಬೇಕಂತ ಮೂವತ್ತ್ ಮೂರು ಸಾವಿರ ಹೆಕ್ಟರ್ಗೆ ನಾವು ಈಗಾಗಲೇ ಒಂದು ಪ್ರಸ್ತಾವನೆಯನ್ನು ಕೂಡ ಸರ್ಕಾರಕ್ಕೆ ನಾವು ಕಳಿಸಿದೀವಿ. ಮಾನ್ಯ ಶಾಸಕರು ಹಾಗೂ ಮಾನ್ಯ ಸಚಿವರು ಎಲ್ಲರ ಗಮನದಲ್ಲಿನೂ ಇದೆ. ಹಾಗಾಗಿ ಸರ್ಕಾರ ಗಮನಕ್ಕೆ ತಂದು ಎಲ್ಲ ರೈತರಿಗೆ ಕೂಡ, ಅರ್ಹ ರೈತರಿಗೆ ಒಂದು ಪರಿಹಾರ ಧನ ಮುಟ್ಟುವ ರೀತಿಯಲ್ಲಿ ಎಲ್ಲಾ ಪ್ರಯತ್ನಗಳನ್ನು ಜಿಲ್ಲಾಡಳಿತ ವತಿಯಿಂದನೂ ಮತ್ತೆ ಸರ್ಕಾರದ ವತಿಯಿಂದನೂ ಮಾಡ್ತಾ ಮಾಡ್ತಾ ಇದ್ದೀವಿ ಎಂಬುದು ಕೂಡ ಈ ಒಂದು ಸಭೆಯಲ್ಲಿ ತಮಗೆ ತಿಳಿಸಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇದಲ್ಲದೆ ರೆವಿನ್ಯೂ ಇಲಾಖೆ ಅಲ್ಲದೆ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡುವ ಎಲ್ಲ ಅಧಿಕಾರಿ ಬಾಂಧವರು ಆ, ದಯಮಾಡಿ ಈ ಒಂದು ಅರ್ಜಿಗಳು ಏನು ಜನತಾ ದರ್ಶನದಲ್ಲಿ ನಮಗೆ ಸ್ವೀಕೃತವಾಗ್ತಾ ಇದೆ, ಅದನ್ನು ಕಾಲಮಿತಿ ಒಳಗಡೆ ಅರ್ಥಪೂರ್ಣವಾಗಿ ಅದನ್ನು ಕಾನೂನು ಪ್ರಕಾರ ಅದನ್ನು ನೀವು ನೋಡಿ ಬಗೆಹರಿಸಬೇಕು. ಯಾವುದೇ ಅದರಲ್ಲಿ ನಿರ್ಲಕ್ಷ್ಯ ತೋರಿಸಬಾರದು ಎಂದು ಕೂಡ ಈ ಒಂದು ಸಭೆ ಮೂಲಕ ತಮ್ಮ ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇದು ಮತ್ತೊಮ್ಮೆ ನೆಕ್ಸ್ಟ್ ಜನತಾ ದರ್ಶನದಲ್ಲಿ ಇವತ್ತು ಬಂದಿರುವ ಅರ್ಜಿ ಯಾವುದೂ ಕೂಡ ನಮ್ಗೆ ಸರಿಯಾದ ಪರಿಹಾರ ನಮ್ಗೆ ಸಿಗ್ಲಿಲ್ಲ ಅಂತ ಯಾವ ರೈತರಾಗ್ಲಿ ಯಾವ ಸಾರ್ವಜನಿಕರಾಗ್ಲಿ ನಮ್ಮ ಹತ್ರ ಮತ್ತೆ ಅರ್ಜಿ ಸಲ್ಲಿಸುವುದು ಹಾಗೂ ಜಿಲ್ಲಾ ಮಟ್ಟಕ್ಕೆ ಬರುವಂತ ಪ್ರಸಂಗ ಆಗಬಾರ್ದು. ಅದೇ ರೀತಿಯಲ್ಲಿ ಈ ಒಂದು ಮುಂದಿನ ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕೂಡ ಒಂದು ರಾಜ್ಯ ಮಟ್ಟದಲ್ಲಿ ಜನತಾ ಸ್ಪಂದನ ಜನ ಜನತಾ ದರ್ಶನ ಕಾರ್ಯಕ್ರಮ ನಡೆಯಬಹುದು. ಆ ಒಂದು ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇರುವ ಎಲ್ಲ ಸಮಸ್ಯೆಗಳು ಕೂಡ ನಮ್ಮ ಜಿಲ್ಲಾ ಹಂತದಲ್ಲಿನೇ ಅದನ್ನು ಬಗೆಹರಿಸುವ ಎಲ್ಲ ರೀತಿಯ ಪ್ರಯತ್ನಗಳು ಎಲ್ಲ ಅಧಿಕಾರಿಗಳು ಕೂಡ ಮಾಡಬೇಕು. ಯಾಕಂದ್ರೆ ಸರ್ಕಾರಿ ಕೆಲಸ ಎಂಬುದು ನನ್ನ ದೇವರ ಕೆಲಸಕ್ಕೆ ಸಮಾನ. ಹಾಗಾಗಿ ನಮಗೆ ಆ ಒಂದು ಅವಕಾಶ ಸಿಕ್ಕಿದೆ. ಇಡೀ ಇರುವ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳೇ, ತಾಲೂಕು ಮಟ್ಟದ ಅಧಿಕಾರಿಗಳೇ, ಮಾಧ್ಯಮ ಮಿತ್ರರೇ, ಇವತ್ತು ಈ ಒಂದು ಜನತಾ ದರ್ಶನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ರೈತ ಬಾಂಧವರೇ, ಸಾರ್ವಜನಿಕರೇ, ಶಾಲಾ ಮಕ್ಕಳೇ, ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸ್ಕೊಳ್ತಾ ಇದ್ದೇನೆ. ಇವತ್ತು ಈ ಒಂದು ಜನತಾ ದರ್ಶನ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿರದಂಗೆ ಹೋದ ವರ್ಷ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಇದನ್ನು ಚಾಲನೆ ನೀಡಲಾಗಿದೆ. ಪ್ರತಿ ತಿಂಗಳಲ್ಲಿ ಕೂಡ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಹಾಗೂ ತಾಲೂಕು ಮಟ್ಟದ ಕಾರ್ಯಕ್ರಮ ಜಿಲ್ಲಾಧಿಕಾರಿಯ ಒಂದು ನೇತೃತ್ವದಲ್ಲಿ ನಡೆಸಬೇಕು ಅಂತ ಸರ್ಕಾರದ ಒಂದು ನಿರ್ದೇಶನದ ಮೇರೆಗೆ ಈ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಯಲ್ಲಿ ಕೂಡ ತುಂಬ ಯಶಸ್ವಿಯಾಗಿ ಕಳೆದ ಒಂದು ವರ್ಷದಿಂದ ನಡೀತಾ ಬಂದಿದೆ. ಆ ರೀತಿಯಲ್ಲಿ ಈ ಒಂದು ತಿಂಗಳಲ್ಲಿನೂ ತಾವು ನೋಡಿದ್ರೆ ಎರಡು ತಿಂಗಳು ಈಗ ಮಾರಲ್ ಕೋಡ್ ಆಫ್ ಕಂಡಕ್ಟ್ ಮುಗಿದ ನಂತರ ಈ ಒಂದು ಆಡಳಿತವನ್ನು ಚುರುಕುಗೊಳಿಸಬೇಕು ಅಂತ ಒಂದು ಉದ್ದೇಶದಿಂದ ಮತ್ತೆ ನಾವು ಎಲ್ಲ ತಾಲೂಕುಗಳಲ್ಲಿಯೂ ಕೂಡ ನಾವು ಈ ಒಂದು ಜನತಾ ದರ್ಶನ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತಾ ಈಗ ಶುರು ಮಾಡಿದ್ವಿ. ಈಗ ನಾನು ನಿನ್ನೆ ಕೂಡ ಶಾಸಕರಿಗೆ ಹೇಳಿದಾಗ ನಮಗೆ ಕೂಡ ಇವತ್ತು ಈ ಒಂದು ತಿಂಗಳಲ್ಲಿ ಬೇಗ ಮಾಡಬೇಕು ಅಂತ ಒಂದು ಉದ್ದೇಶದಿಂದ, ಪ್ಲಸ್ ನಾವು ಜುಲೈ ಹದಿನೈದನೇ ತಾರೀಕು ಒಳಗಡೆ ಒಂದು ಟಾರ್ಗೆಟ್ ಅನ್ನು ಇಟ್ಕೊಂಡಿದ್ದೀವಿ. ಈಗ ಬರುವ ಎಲ್ಲ ಅರ್ಜಿಗಳನ್ನು ಕೂಡ ತುರ್ತಾಗಿ ಕಾಲಮಿತಿ ಒಳಗಡೆ ಜುಲೈ ಹದಿನೈದನೇ ತಾರೀಕು ಒಳಗಡೆ ನಾವು ಅದನ್ನು ಇತ್ಯರ್ಥಪಡಿಸಬೇಕು.
ನವಲ್ಗುಂದ ತಾಲೂಕಿಗೆ ನಾವು ಮಾಡ್ತಾ ಇದೀವಿ ಅಂದಾಗ ಮಾನ್ಯ ಶಾಸಕರು ನಿನ್ನೆ ಬೆಂಗಳೂರಿಂದ ನಾವು ಇದನ್ನು ಮಾಡ್ತೀವಿ ಅಂತ ಒಂದು ವಿಷಯ ಗೊತ್ತಾದ ಮೇಲೆ ತಕ್ಷಣ ನಾನು ನನ್ನ ಕ್ಷೇತ್ರಕ್ಕೆ ಬರ್ತೀನಿ, ಇದರಲ್ಲಿ ನಾನು ಕೂಡ ಬಂದು ಇದರಲ್ಲಿ ಭಾಗವಹಿಸಿ ಜನರ ಏನು ಸಮಸ್ಯೆಗಳಿದೆ ಎಂಬುದು ನಾನು ತಿಳ್ಕೊಳ್ಬೇಕು, ನಾನು ಖಂಡಿತ ಬರ್ತೀನಿ ಅಂತ ಇದಕ್ಕೋಸ್ಕರನೇ ನಿನ್ನೆ ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನು ತಮ್ಮ ಎಲ್ಲರ ಪರವಾಗಿ ನಾನು ಅರ್ಪಿಸ್ಕೊಳ್ತೀನಿ. ನವಲ್ಗುಂದ ಬಗ್ಗೆ ನಾವು ಮಾತಾಡುವಾಗ ಸುಮಾರು ನಾವು ಜಿಲ್ಲಾ ಮಟ್ಟದಲ್ಲಿ ನೋಡಿದ್ರೆ ನಮ್ಗೆ ನವಲ್ಗುಂದ ಬಗ್ಗೆ ಅಷ್ಟೊಂದು ನಮ್ಗೆ ಇಶ್ಯೂಸ್ಗಳಾಗ್ಲಿ ಅದೆಲ್ಲ ಕೂಡ ತಾಲೂಕು ಮಟ್ಟದಲ್ಲಿನೇ ಎಲ್ಲ ಕೂಡ ಬಗೆಹರಿತಾ ಇದೆ. ಇಲ್ಲಿ ನಾನು ವಿಶೇಷವಾಗಿ ಇದರ ಬಗ್ಗೆ ಹೇಳಬೇಕಾದ್ರೆ ಕಳೆದ ನಾನು ಒಂದೆರಡು ದಿವಸದಿಂದ ನಮ್ಮ ಜಿಲ್ಲಾ ಮಟ್ಟದಲ್ಲಿನೂ ಆಯ್ತು, ಕುಂದಗೋಳಲ್ಲಿನೂ ಕೂಡ ಆ, ಜನತಾ ದರ್ಶನ ಕಾರ್ಯಕ್ರಮ ಮಾಡಿದಾಗ ರೆವಿನ್ಯೂ ಇಲಾಖೆದು ಸಾಕಷ್ಟು ನಮಗೆ ವಿಷಯಗಳು ಆ, ದಾರಿಯ ಬಗ್ಗೆ, ಹೊಲಕ್ಕೆ ಹೋಗುವ ದಾರಿಯ ವಿಚಾರವಾಗಿ ಸುಮಾರು ರೈತರು ನಮಗೆ ಅರ್ಜಿಯನ್ನು ಕೊಟ್ಟಿದ್ದಾಗ ನಾನು ಆವಾಗ ಕೂಡ ಮಾನ್ಯ ಶಾಸಕರಿಗೆ ಹೇಳಿದೆ. ಯಾಕಂದ್ರೆ ಆ, ಈ ಒಂದು ನವಲ್ಗುಂದು ಇಡೀ ನಮ್ಮ ಜಿಲ್ಲೆಗೆ ಮಾತ್ರ ಅಲ್ಲ, ನಮ್ಮ ಇಡೀ ನಮ್ಮ ರಾಜ್ಯಕ್ಕೆ ಕೂಡ ಒಂದು ಮಾದರಿಯಾಗಿ ಇದೆ ಅಂದ್ರೆ ನಾವು ಯಾರು ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಅಷ್ಟೊಂದು ತುಂಬಾ ಚಕ್ಕಡಿ ರಸ್ತೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೋದ ಎರಡು ತಿಂಗಳ ಹಿಂದೆ ಬಂದಾಗ ಕೂಡ ತುಂಬಾ ಅದನ್ನು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು.